ನಿಧಿ ಅವಳ ಗಂಡನ ಸಾವಿನ ಸುದ್ದಿ ಕೇಳಿ 5 ದಿನವಾಗಿತ್ತು. ನಿಧಿ ಮೌನ ಧರಿಸಿ ಕುಳಿತಿದ್ದಳು. ಕಣ್ಣಲ್ಲಿ ನೀರು ಸಹ ಇರಲಿಲ್ಲ. ಆದರೆ ಹುಚ್ಚಿ ಥರ ಒಂದೇ ಕಡೆ ನೋಡುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಯಾರಿಗೂ ಮಾತನಾಡುತ್ತಿರಲಿಲ್ಲ. ತನ್ನ ರೂಮ್ನಲ್ಲಿ ಹೋಗಿ ಡೋರ್ ಮುಚ್ಚಿಕೊಂಡು ಕುಳಿತುಕೊಳ್ಳುತ್ತಿದ್ದಳು ಮತ್ತು ಆವಾಗ ಆವಾಗ ರೂಮಿನಿಂದ ಕಿರುಚುವುದು, ಅಳುವುದು ಮತ್ತು ಜೋರಾಗಿ ಯಾರ ಜೊತೆಯೋ ಮಾತನಾಡುವ ಹಾಗೆ ಕೇಳಿಸಿ ಬರುತ್ತಿತ್ತು. ಅವಳ ಅತ್ತೆ ಮಗನ ಸಾವಿನ ಸುದ್ದಿ ಕೇಳಿ ಬಂದಾಗಿನಿಂದ ಸೊಸೆಯ ಈ ರೀತಿಯ ನಡವಳಿಕೆಯನ್ನು ನೋಡಿ ತುಂಬಾ ನೊಂದುಕೊಂಡಿದ್ದರು ಮತ್ತು ಸೊಸೆಗೆ ತುಂಬಾ ಸಮಜಾಯಿಸಿ ಬುದ್ಧಿ ಹೇಳುತ್ತಿದ್ದರು. ಸೊಸೆ, ಭಯಪಡಬೇಡ, ಏನಾಗಿದೆ, ರವಿ ಇಲ್ಲಿಲ್ಲ, ಅವನು ತೀರಿಕೊಂಡಿದ್ದಾನೆ, ಇನ್ಮೇಲೆ ಯಾವತ್ತೂ ವಾಪಸ್ ಬರೋದಿಲ್ಲ ಅಂತ ಹೇಳುತ್ತಾನೇ ಇದ್ರು. ಅವರು ಇಲ್ಲೇ ಇದ್ದಾರೆ ನೋಡಿ, ಇಲ್ಲೇ ಕುಳಿತಿದ್ದಾರೆ ಎದುರುಗಡೆ, ನನಗೆ ಹೊಡೆಯಬೇಡಿ, ನೀವು ಹೇಳಿದ ಮಾತೆಲ್ಲ ನಾನು ಕೇಳುತ್ತೇನೆ, ನನಗೆ ಹೊಡೆಯಬೇಡಿ, ದಯವಿಟ್ಟು ನನಗೆ ಹೊಡೆಯಬೇಡಿ ಅಂತ ನಿಧಿ ಕನವರಿಸುತ್ತಿದ್ದಳು. ಸೊಸೆಯ ಈ ಸ್ಥಿತಿಯನ್ನು ನೋಡಿ ಅವಳ ಅತ್ತೆಗೆ ಏನೂ ಅರ್ಥವಾಗುವುದಿಲ್ಲ. ಒಂದೊಂದು ಸಲಿ ಅವಳಿಗೆ ಅನಿಸುತ್ತಿತ್ತು, ರವಿಯ ಆತ್ಮ ಇವಳ ಹತ್ತಿರ ಬಂದು ಇವಳಿಗೆ ಕಾಡುತ್ತಿರಬೇಕು ಅಂತ. ಮತ್ತೆ ಹೊಡೆಯಬೇಡ ಹೊಡೆಯಬೇಡ ಅಂತ ಏಕೆ ಹೇಳುತ್ತಿದ್ದಾಳೆ, ರವಿ ಇವಳ ಮೇಲೆ ಕೈ ಮಾಡುತ್ತಿದ್ದಾನಾ ಅಂತ ವಿಚಾರ ಮಾಡುತ್ತಾಳೆ. ಒಂದು ದಿನ ನಿಧಿ ಮೈದುನ ರಾಹುಲ್ ಅಬ್ರಾಡಿಂದ ಬರುತ್ತಾನೆ. ಆವಾಗ ಅವಳ ಅತ್ತೆ ಮಗನಿಗೆ ಹೇಳುತ್ತಾಳೆ, ನೋಡು ಮಗ, ನಿನ್ನ ಅಣ್ಣ ತೀರಿಕೊಂಡಾಗಿನಿಂದ ನಿನ್ನ ಅತ್ತಿಗೆಯ ಪರಿಸ್ಥಿತಿ ತುಂಬಾ ಕೆಟ್ಟೋಗಿದೆ. ಅವಳು ಹುಚ್ಚಿ ಥರ ನಡೆದುಕೊಳ್ಳುತ್ತಿದ್ದಾಳೆ. ಅವಳಿಗೆ ಏನಾಗಿದೆ ಅಂತ ನನಗೆ ಒಂದೂ ಅರ್ಥ ಆಗ್ತಿಲ್ಲ. ಬಹುಶಃ ನಿನ್ನ ಅಣ್ಣ ಅವಳಿಗೆ ತುಂಬಾ ತೊಂದರೆ ಕೊಡುತ್ತಿದ್ದಾನೇನೋ ಅಂತ ಅನ್ಸುತ್ತೆ. ಎಲ್ಲ ತನ್ನ ಚಿಕ್ಕ ಮಗನಿಗೆ ತಿಳಿಸುತ್ತಾಳೆ. ಅಷ್ಟರಲ್ಲಿ ನಿಧಿ ಕೆಳಗಡೆ ಬರುತ್ತಾಳೆ. ಸೋಫಾದ ಮೇಲೆ ಯಾರೂ ಇರುವುದಿಲ್ಲ. ಆದರೆ ನಿಧಿ ಆ ಕಡೆ ನೋಡಿ ಹೇಳುತ್ತಾಳೆ, ನನ್ನ ಮೇಲೆ ಕಿರುಚಾಡಬೇಡಿ, ನಾನು ಇವಾಗಲೇ ಹೋಗಿ ನಿಮ್ಮ ಸಲುವಾಗಿ ಬಿಸಿ ಬಿಸಿ ಅಡುಗೆ ಮಾಡಿಕೊಂಡು ಬರುತ್ತೇನೆ, ದಯವಿಟ್ಟು ನನ್ನನ್ನು ಹೊಡೆಯಬೇಡಿ ಅಂತ ಹೇಳಿ ಅಡುಗೆ ಮನೆಗೆ ಹೋಗುತ್ತಾಳೆ. ತರಕಾರಿಗಳನ್ನು ಕಟ್ ಮಾಡುತ್ತಿರುತ್ತಾಳೆ. ಅವಳ ಹಿಂದೆಯೇ ಅತ್ತೆ ಕೂಡ ಬರುತ್ತಾಳೆ. ಅವಳ ಅತ್ತೆ ನಿಧಿಗೆ ಕೇಳುತ್ತಾಳೆ, ಸೊಸೆ, ರವಿ ನಿನಗೆ ಹೊಡೆಯುತ್ತಿದ್ದನಾ ಅಂತ. ಅತ್ತೆ, ನಾನು ಏನೂ ಹೇಳುವುದಿಲ್ಲ, ಅವರು ಕೇಳಿಸಿಕೊಂಡರೆ ಮತ್ತೆ ನನಗೆ ಹೊಡೆಯುತ್ತಾರೆ, ಮೆಲ್ಲಗೆ ಮಾತನಾಡಿ ಅಂತ ನಿಧಿ ಹೇಳುತ್ತಾಳೆ. ಅತ್ತಿಗೆಯ ವ್ಯವಹಾರ ನೋಡಿ ರಾಹುಲ್ಗೆ ಅನ್ಸುತ್ತೆ, ಇವರು ಮಾನಸಿಕವಾಗಿ ಹದಗೆಟ್ಟಿದ್ದಾರೆ ಅಂತ. ರಾಹುಲ್ ಅವನ ಅಮ್ಮನಿಗೆ ಹೇಳುತ್ತಾನೆ, ಅಮ್ಮ, ನಾಳೆ ಅತ್ತಿಗೆಗೆ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗೋಣ ಅಂತ ಹೇಳುತ್ತಾನೆ. ಆದರೆ ಅವನ ಅಮ್ಮ ಹೇಳುತ್ತಾಳೆ, ಮಗ, ಇವಳಿಗೆ ಡಾಕ್ಟರ್ ಅವಶ್ಯಕತೆ ಇಲ್ವೇನೋ ಅನ್ಸುತ್ತೆ, ಇವಳ ಮೇಲೆ ರವಿ ಆತ್ಮ ಇದ್ದಿರಬಹುದು ಅಂತ ಹೇಳುತ್ತಾನೆ. ಅವನು ಸ್ವಲ್ಪ ಕೋಪದಲ್ಲಿ ಹೇಳುತ್ತಾನೆ, ಅಮ್ಮ, ನಾನು ಹೇಳಿದಷ್ಟು ಮಾಡು, ಆತ್ಮ ಅದು ಇದು ಏನೂ ಇರುವುದಿಲ್ಲ, ನಾಳೆ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗೋಣ ಅಂತ ಹೇಳಿ ಅವನು ಹೋಗುತ್ತಾನೆ.
ಮದುವೆಯಾಗಿ ಇನ್ನೂ ಒಂದು ವರ್ಷ ಆಗಿತ್ತು. ರವಿ ಹೆಂಡತಿಯನ್ನು ಒಂದು ಚೂರು ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಚಿಕ್ಕ ಚಿಕ್ಕ ವಿಷಯಕ್ಕೂ ಅವಳ ಮೇಲೆ ಕೈ ಮಾಡುತ್ತಿದ್ದನು. ಹೀಗಾಗಿ ನಿಧಿ ಅವನಿಗೆ ನೋಡಿ ತುಂಬಾ ಭಯಪಡುತ್ತಿದ್ದಳು. ಕೆಲವು ದಿನಗಳ ಹಿಂದೆ ಅವನು ಕುಡಿದು ಡ್ರೈವ್ ಮಾಡುವಾಗ ಅವನ ಆಕ್ಸಿಡೆಂಟಲ್ಲಿ ಡೆತ್ ಆಗಿತ್ತು. ಬೆಳಗ್ಗೆ ನಿಧಿ ಅತ್ತೆ ಅವಳ ಹತ್ರ ಬಂದು ಹೇಳುತ್ತಾಳೆ, ಸೊಸೆ ಎದ್ದೇಳು, ಹೊರಗಡೆ ಹೋಗೋಣ ಅಂತ ಹೇಳುತ್ತಾಳೆ. ಇಲ್ಲ ಅತ್ತೆ, ನಾನು ಬರುವುದಿಲ್ಲ, ನಾನು ಹೊರಗಡೆ ಹೋದರೆ ಅವರು ನನಗೆ ಹೊಡೆಯುತ್ತಾರೆ, ನಾನು ಬರುವುದಿಲ್ಲ ಅಂತ ಹೇಳುತ್ತಾಳೆ. ಅವಳ ಅತ್ತೆ ಹೇಳುತ್ತಾಳೆ, ರವಿ ಹತ್ರನೇ ಹೋಗೋಣ, ಅವನೇ ಬಾ ಅಂತ ಹೇಳಿದ್ದಾನೆ, ಹೋಗದಿದ್ರೆ ತುಂಬ ಕೋಪ ಮಾಡಿಕೊಳ್ಳುತ್ತಾನೆ ಅಂತ ಹೇಳಿ ಅವಳಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾಳೆ. ಡಾಕ್ಟರ್ ಇವಳ ಎಲ್ಲ ಚೆಕಪ್ ಮಾಡಿ ರಾಹುಲ್ಗೆ ಹೇಳುತ್ತಾರೆ, ಪಾಸ್ಟ್ ಅಲ್ಲಿ ಇವರ ಮೇಲೆ ತುಂಬ ಅತ್ಯಾಚಾರ ನಡೆದಿದೆ. ಅದಕ್ಕೆ ಇವರು ಮಾನಸಿಕವಾಗಿ ಕುಗ್ಗಿದ್ದಾರೆ. ಇವರಿಗೆ ಆ ವ್ಯಕ್ತಿಯ ಭಯ ಕೂತು ಬಿಟ್ಟಿದೆ. ಅದಕ್ಕೆ ಆ ವ್ಯಕ್ತಿ ಇಲ್ಲದಿದ್ದರೂ ಇವರಿಗೆ ಭ್ರಮೆ ಆಗುತ್ತಿದೆ ಅವನು ಇದ್ದಾನೆ ಅಂತ. ನನ್ನ ಸಲಹೆಯಂತೆ ನೀವು ಅವಳನ್ನು ನೋಡಿಕೊಂಡರೆ ಈ ರೋಗ ಬೇಗನೆ ವಾಸಿಯಾಗುತ್ತೆ ಅಂತ ಡಾಕ್ಟರ್ ಹೇಳುತ್ತಾರೆ. ಹೀಗೆ ಕಂಟಿನ್ಯೂಸ್ ಆಗಿ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡಿಸುವುದರಿಂದ ನಿಧಿ ಸ್ವಲ್ಪ ಚೆನ್ನಾಗಿ ಆಗುತ್ತಾಳೆ. ರಾಹುಲ್ ಈಗ ಮತ್ತೆ ಅವನ ಕೆಲಸದ ಮೇಲೆ ಹೋಗುತ್ತಾನೆ. ಹೀಗೆ ಅವಳಿಗೆ ಪೂರ್ತಿಯಾಗಿ ಸರಿಯಾಗಲು 1 ವರ್ಷ ಹಿಡಿಯುತ್ತೆ. ನಿಧಿ ಈಗ ನಾರ್ಮಲ್ ಆಗಿದ್ದಳು. ಅವಳಿಗೆ ಅಪ್ಪ ಅಮ್ಮ ಯಾರೂ ಇರಲಿಲ್ಲ. ಅದಕ್ಕಾಗಿ ಅವಳ ಅತ್ತೆನೇ ನೋಡಿಕೊಳ್ಳುತ್ತಿದ್ದಳು. ಈಗ ರವಿ ತೀರಿಕೊಂಡು 2 ವರ್ಷ ಆಗಿತ್ತು. ಅವಳ ಅತ್ತೆ ವಿಚಾರ ಮಾಡುತ್ತಾಳೆ ಮತ್ತು ಒಂದು ದಿನ ಸೊಸೆಗೆ ಹೇಳುತ್ತಾಳೆ, ಸೊಸೆ, ನಿನ್ನ ವಯಸ್ಸು ಇನ್ನೂ ತುಂಬ ಚಿಕ್ಕದಿದೆ, ನೀನು ಇನ್ನೊಂದು ಮದುವೆ ಆಗು, ನಿನ್ನ ಜೀವನ ಪ್ರಾರಂಭಿಸು ಅಂತ ನಿಧಿಗೆ ಹೇಳುತ್ತಾಳೆ. ಅತ್ತೆ, ನಾನು ಮದುವೆ ಆಗುವುದಿಲ್ಲ. ಮದುವೆ ಆದರೆ ಅವನು ರವಿ ಹಾಗೆ ಇದ್ದರೆ ಈ ಸಾಲಿ ನಾನು ಬದುಕಿ ಉಳಿಯುವುದಿಲ್ಲ. ಇನ್ನು ಮುಂದೆ ಅಂತಹ ಕಷ್ಟ ಅನುಭವಿಸುವುದು ನನ್ನಿಂದ ಸಾಧ್ಯವೇ ಇಲ್ಲ ಅಂತ ಹೇಳುತ್ತಾಳೆ. ಅವಳ ಅತ್ತೆ ಹೇಳುತ್ತಾಳೆ, ಎಲ್ಲರೂ ಹಾಗೆ ಇರುವುದಿಲ್ಲ, ಒಳ್ಳೆಯವರು ಇರುತ್ತಾರೆ. ಈ ಸಾಲಿ ಅಂತಹ ಜೀವನ ಸಂಗಾತಿ ಸಿಗುವುದಿಲ್ಲ, ನಿನಗೆ ಒಳ್ಳೆಯ ಜೀವನ ಸಂಗಾತಿಯೇ ಸಿಗುತ್ತಾನೆ ಅಂತ ಹೇಳಿ ನಾವು ಆಸ್ಪತ್ರೆಗೆ ಹೋಗುತ್ತಿದ್ದೆವಲ್ಲ, ನಿನಗೆ ಟ್ರೀಟ್ಮೆಂಟ್ ಕೊಡಿಸುವಾಗ ಆ ನರ್ಸ್ ವಿನಯ್ ಇದ್ನಲ್ಲ, ಅವನು ನಿನಗೆ ತುಂಬ ಇಷ್ಟಪಡುತ್ತಿದ್ದಾನೆ. ಅವನೇ ನನ್ನ ಮುಂದೆ ಬಂದು ಹೇಳಿದ್ದು, ನಿನಗೆ ಇಷ್ಟ ಇದ್ದರೆ ಮದುವೆ ಆಗುವಂತ ಅಂತ. ಅವನು ತುಂಬ ಒಳ್ಳೆಯ ಹುಡುಗ, ಅವನಿಗೆ ಒಂದು ಮಗು ಇದೆ. ಅವನ ಹೆಂಡತಿ ತೀರಿಕೊಂಡು 3-4 ವರ್ಷ ಆಯಿತು. ಅವನ ಮಗಳಿಗೆ ಪ್ರೀತಿ ಮಾಡುವ ನಿನ್ನಂಥ ಹುಡುಗಿನೇ ಹುಡುಕುತ್ತಿದ್ದಾನಂತೆ. ಅವಳ ಅತ್ತೆ ನಿಧಿಗೆ ತಿಳಿಸುತ್ತಾಳೆ, ನೀನು ತಕ್ಷಣ ಒಪ್ಪಿಕೊಳ್ಳಬೇಡ, ಒಂದೆರಡು ಸಲ ಅವನನ್ನು ಭೇಟಿ ಮಾಡು, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಿ, ನಂತರ ಮದುವೆ ನಿರ್ಧಾರ ತಗೊಳ್ಳಿ ಅಂತ ಅವಳ ಅತ್ತೆ ಹೇಳುತ್ತಾಳೆ. ಆವಾಗ ನಿಧಿ ಸರಿ ಆಯಿತು ಅಂತ ಹೇಳಿ ವಿನಯ್ಗೆ ಭೇಟಿಯಾಗುತ್ತಾಳೆ. ಅವಳಿಗೆ ವಿನಯನ ಸ್ವಭಾವ ಇಷ್ಟ ಆಗುತ್ತೆ. ಹೀಗೆ ಅವರ ಸ್ನೇಹ 6 ತಿಂಗಳು ಕಳೆಯುತ್ತೆ. ವಿನಯನ ಮಗಳು ಸಹ ನಿಧಿಗೆ ತುಂಬ ಹಚ್ಚಿಕೊಂಡಿರ್ತಾಳೆ. ಹೀಗಾಗಿ ಅವರಿಬ್ಬರು ಮದುವೆ ಮಾಡಿಕೊಳ್ಳುತ್ತಾರೆ. ವಿನಯ್ ನಿಧಿಗೆ ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದಾನೆ ಮತ್ತು ತುಂಬ ಪ್ರೀತಿ ಮಾಡುತ್ತಿರುತ್ತಾನೆ. ಈಗ ಅವಳ ತವರು ಮನೆ ಅವಳ ಅತ್ತೆ ಮನೆ ಆಗಿಬಿಟ್ಟಿತ್ತು. ಆವಾಗ ಆವಾಗ ಅತ್ತೆಗೆ ನೋಡಿಕೊಂಡು ಹೋಗಲು ಬರುತ್ತಿದ್ದಳು. 2 ವರ್ಷಗಳ ನಂತರ ನಿಧಿ ಒಂದು ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಈ ವಿಷಯ ತಿಳಿದು ಅವಳ ಅತ್ತೆ ತುಂಬ ಸಂತೋಷ ಪಡುತ್ತಾಳೆ ಮತ್ತು ನಿಧಿಗೆ ತನ್ನ ಮಗಳಂತೆಯೇ ನೋಡಿಕೊಳ್ಳುತ್ತಿರುತ್ತಾಳೆ. ಈಗ ಅವರ ಜೀವನ ತುಂಬ ಸುಂದರವಾಗಿ ಸಾಗುತ್ತಿದೆ. ಸ್ನೇಹಿತರೆ, ಈ ಕಥೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳಿಗಾಗಿ ನಾ ಕಾಯ್ತಾ ಇರ್ತೇನೆ. ಮತ್ತೊಂದು ಸುಂದರ ಕಥೆಯೊಂದಿಗೆ ಸಿಗೋಣ. ಧನ್ಯವಾದಗಳು.